ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೊರ್ಸ್ಗಾಯಿಂದ ರುಚಿಯಾದ ಒಂದು ಗೊಜ್ಜು ಮಾಡುವ. ಇದಕ್ಕೆ ಸಣ್ಣ ಮೆಣಸು ಮತ್ತೆ ಬೆಳ್ಳುಳ್ಳಿ, ಒಗ್ಗರಣೆ ಬೆಳ್ಳುಳ್ಳಿ, ಒಂದು ಕೊರ್ಸ್ಗಾಯಿ ಒಂದೇ ಹಾಕ್ತಾ ಇದ್ದದ್ದು, ಅಂದ್ರೆ ಕಾಯಿ ಹಾಕ್ತಾ ಇದ್ದ, ಅದಕ್ಕೆಯ ಒಂದೇ ಹಾಕ್ತಾ ಇದ್ದದ್ದು. ಇದನ್ನ ಕಾಯಿ ಜೊತೆಗೆ ಹಾಕಿ ಬೀಸವು. ಚೂರು ಹುಣಸೆಹಣ್ಣು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇಯ. ಶುರು ಮಾಡುವ ಈಗ ಗಾಯ್ಸ್. ಇದಕ್ಕೆ ಹಾಕವು ಇದನ್ನ ಕೊರ್ಸ್ಗಾಯನ್ನ ತಿಕ್ಕಿ ಇದನ್ನ ಉಪ್ಪಲ್ಲಿ ಹಾಕಿಡ್ತ ನಾವು ನೀರಲ್ಲಿ, ಉಪ್ಪು ನೀರಲ್ಲಿ. ಬೇಕಾದಾಗ ತೆಗೆದು ಮಳೆಗಾಲದಲ್ಲಿ ಗೊಜ್ಜು ಮಾಡೋದು. ಈ ನೀರು ಹಾಕಿ ರುಬ್ಬವು. ಈಗ ಒಂದು ಭಯಂಕರ ಒಗ್ಗರಣೆ ಜಡಿಯುವ ಇದಕ್ಕೆ. ಬೆಳ್ಳುಳ್ಳಿ ಕ್ರಷ್ ಮಾಡಾಕದ್ದು, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಗೊಜ್ಜಿಗೆ ಬೀಸಾಜು ಸ್ವಲ್ಪ ಉದ್ದಿನ ಬೇಳೆ ಮತ್ತೆ ಸಾಸಿವೆ ಕಾಳು. ಏನ್ ಸೂಪರ್ ಆಗ್ತು ಅಂದ್ರೆ ಅನ್ನಕ್ಕೆ ಖಾರ ಖಾರವಾಗಿ. ಒಣಮೆಣಸು ಯಾವಾಗ್ಲೂ ನಂಗೆ ಬೇಸಿಗೆಯಲ್ಲಿ ಹಾಕಿಟ್ಕತ್ತ ಕೊಡ್ಸ್ಗಾಯನ್ನ, ಮಸ್ತ್ ಆಗ್ತದು. ಅಪರೂಪಕ್ಕೆಲ್ಲಾದ್ರೂ ಮಾಡವು. ನಾನೇನಾದ್ರೂ ಮಿಸ್ಟೇಕ್ ಮಾಡಿದ್ರೆ ಕಮೆಂಟ್ ಅಲ್ಲಿ ಹೇಳಿ, ನಂಗೂ ಗೊತ್ತಾಗ್ತು. ಈಗ ಚಟ ಚಟ ಗುಡ್ತಿದ್ದು. ಈಗ ಗೊಜ್ಜಿಗೆ ಹಾಕುವ ಒಂದು ಗಮ್ಮತ್ತಿನ ಒಗ್ಗರಣೆ. ಮಾವಿನ ಮಿಡಿ ಗೊಜ್ಜು, ಕೊರ್ಸಗಾಯಿ ಗೊಜ್ಜು ರೆಡಿ ಆಜು. ಬನ್ನಿ ಊಟಕ್ಕೆ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.